Welcome back. ಎಲ್ಲರಿಗೂ ನಮಸ್ಕಾರ. ಪುನರ್ಮನನ ಹಾಳೆ 15 ತ್ರಿಭುಜಗಳು 1. ನಿಮ್ಮ ಸುತ್ತಮುತ್ತ ಕಾಣುವ ತ್ರಿಭುಜಾಕಾರದ ವಸ್ತುಗಳು. ಪಿಜ್ಜಾ ಹ್ಯಾಂಗರ್ ಇದು ಒಂದು ತ್ರಿಭುಜಾಕಾರದ ವಸ್ತುಗಳಿಗೆ ಉದಾಹರಣೆಯಾಗಿದೆ. ತ್ರಿಭುಜದಲ್ಲಿ ಮೂರು ಬಾಹುಗಳು ಮತ್ತು ಮೂರು ಕೋನಗಳು ಇರುತ್ತವೆ. ಒಂದು ತ್ರಿಭುಜದ ಮೂರು ಒಳಕೋನಗಳ ಮೊತ್ತ, interior angles, is 180 degree. The sum of all interior angles is 180 degree. PQ is equal to 5 centimeter ಇರುವ ಹಾಗೆ ಒಂದು ಗೆರೆಯನ್ನು ಎಳೆದಾಗ, PQ is equal to 5 centimeter ಒಂದು ಗೆರೆ ಎಳೆದಾಗ ಹೆಸರಿಸಿ. ಇದಕ್ಕೆ ಪಿ ಮತ್ತು ಕ್ಯೂ ಎಂದು ಹೆಸರಿಸಿ. ಆಂಗಲ್ ಕೋನ RPQ, RPQ ಪಿನ ಕೋನ 70 ಡಿಗ್ರಿ. ಒಳಕೋನ, ಒಳಗಿನಿಂದ ಕೋನವನ್ನು ಅಳೆದಾಗ ಇದು 70 ಡಿಗ್ರಿ. ಕೋನ ಕ್ಯೂ, ಕೋನ ಕ್ಯೂನ ಅಳತೆ 60 ಡಿಗ್ರಿ ಆಗಿದೆ. ಒಳಕೋನ ಕೋನ ಕ್ಯೂನ ಅಳತೆ 60 ಡಿಗ್ರಿ ಆಗಿದೆ, 60 ಡಿಗ್ರಿ ಆಗಿದೆ. ಇವುಗಳನ್ನು ನಾವು ಎಳೆದಾಗ ಇವು ಒಂದು ಬಿಂದುವಿನಲ್ಲಿ ಸಂಧಿಸುತ್ತವೆ. ಆ ಬಿಂದುವನ್ನು ನಾವು ಆರ್ ಎಂದು ಕರೆಯುತ್ತೇವೆ. ಆ ಬಿಂದುವನ್ನು ನಾವು ಆರ್ ಎಂದು ಕರೆಯುತ್ತೇವೆ. ಇದು 70 ಡಿಗ್ರಿ ಕೋನ, ಇದು 60 ಡಿಗ್ರಿ ಕೋನ, 60 ಡಿಗ್ರಿ ಕೋನ. ಈ ಕೋನವನ್ನು ಅಳೆದಾಗ ನಮಗೆ ಸಿಗುವ ಉತ್ತರ 50 ಡಿಗ್ರಿ ಉತ್ತರ ಸಿಗುತ್ತದೆ. 50 ಡಿಗ್ರಿ ಉತ್ತರ ಸಿಗುತ್ತದೆ. RPQR ಹೀಗೆ ನಾವು ಕೋನವನ್ನು ಅಳೆದೆವು. ಕೊಟ್ಟಿರುವ ಚಿತ್ರದಲ್ಲಿ ಪಿನ ಬೆಲೆ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. 80 degree plus 68 degree plus P, ಇವು ಮೂರು ಕೋನಗಳ ಮೊತ್ತ 180 ಡಿಗ್ರಿ ಆಗಿರುತ್ತದೆ. ಕೋನ ಪಿ 80 ಪ್ಲಸ್ 68 148 ಡಿಗ್ರಿ ಪ್ಲಸ್ ಕೋನ ಪಿ is equal to 180 degree. ಕೋನ P is equal to 180 degree minus 148 degree. ಇವುಗಳನ್ನು ನಾವು ಕಳೆದಾಗ ನಮಗೆ ಸಿಗುವ ಉತ್ತರ 32 ಡಿಗ್ರಿ. ಆದ್ದರಿಂದ ಕೋನ ಪಿನ ಅಳತೆ, ಪಿನ ಬೆಲೆ 32 ಡಿಗ್ರಿ ಆಗಿರುತ್ತದೆ. ಅದೇ ಥರನಾಗಿ ಕೋನ ಪಿನ ಅಳತೆ 32 ಡಿಗ್ರಿ, 32 ಡಿಗ್ರಿ, 80 ಡಿಗ್ರಿ, 68 ಡಿಗ್ರಿ ಕೂಡಿದಾಗ ಮೊತ್ತ 180 ಡಿಗ್ರಿ ಆಗಿರುತ್ತದೆ. ಅದೇ ಥರನಾಗಿ ಎಮ್ನ ಬೆಲೆಯನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ನಮಗೆ ಗೊತ್ತಿದೆ, ತ್ರಿಭುಜಗಳ ಮೂರು ಒಳಕೋನಗಳ ಮೊತ್ತ 180 ಡಿಗ್ರಿ ಆಗಿರುತ್ತದೆ. 55 degree plus 98 degree plus M, ಕೋನ ಎಂ, ಇವು ಮೂರು ಕೋನಗಳ ಮೊತ್ತ 180 ಡಿಗ್ರಿ ಆಗಿರುತ್ತದೆ. 8 5 13, ಕೈಲ 1, 9 5 14, 1 5 15, 153 ಡಿಗ್ರಿ. ಕೋನ ಎಂ is equal to 180 degree. ಕೋನ ಎಂ is equal to 180 degree minus 153 degree. ಹೀಗೆ ಕಳೆದಾಗ ನಮಗೆ ಬರುವ ಉತ್ತರ 27 ಡಿಗ್ರಿ ಆಗಿರುತ್ತದೆ. ಎಮ್ನ ಅಳತೆ 27 ಡಿಗ್ರಿ, ಎಮ್ನ ಬೆಲೆ 27 ಡಿಗ್ರಿ ಆಗಿರುತ್ತದೆ. ಅದೇ ಥರನಾಗಿ ಒಂದು ಲಂಬಕೋನ ತ್ರಿಭುಜ, ಲಂಬಕೋನ ಎಂದರೆ 90 ಡಿಗ್ರಿ. ಒಂದು ಲಂಬಕೋನ ತ್ರಿಭುಜದಲ್ಲಿ ತ್ರಿಭುಜ ABCಯಲ್ಲಿ ಇದು ಒಂದು ಲಂಬಕೋನವಾಗಿರಲಿ. ಕೋನ ಬಿ ಲಂಬಕೋನವಾಗಿದೆ, ಬಿ ಲಂಬಕೋನವಾಗಿದೆ. ಬಿನ ಅಳತೆ 90 ಡಿಗ್ರಿ, ಎನ ಅಳತೆ 50 ಡಿಗ್ರಿ ಆಗಿದೆ ಎಂದು ಹೇಳಿದ್ದಾರೆ. ಸಿನ ಅಳತೆ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ನಮಗೆ ಗೊತ್ತಿದೆ 50 ಪ್ಲಸ್ 90, 50 ಡಿಗ್ರಿ ಪ್ಲಸ್ 90 ಡಿಗ್ರಿ ಮತ್ತು ಕೋನ ಸಿನ ಅಳತೆ 180 ಡಿಗ್ರಿ ಆಗಿದೆ. 90 ಪ್ಲಸ್ 50 140 ಡಿಗ್ರಿ ಪ್ಲಸ್ ಕೋನ ಸಿ is equal to 180 degree. ಕೋನ ಸಿನ ಅಳತೆ 180 ಡಿಗ್ರಿ ಮೈನಸ್ 140 ಡಿಗ್ರಿ. ಇವುಗಳ ಕಳೆದಾಗ ನಮಗೆ 40 ಡಿಗ್ರಿ ಉತ್ತರ ದೊರಕುತ್ತದೆ. XYZ ಒಂದು ಸಮಬಾಹು ತ್ರಿಭುಜವಾದರೆ ಪ್ರತಿ ಕೋನದ ಅಳತೆ ಎಷ್ಟು? XYZ ಒಂದು ಸಮಬಾಹು ತ್ರಿಭುಜವಾಗಿದ್ದಾಗ ಎಲ್ಲ ಕೋನಗಳ ಅಳತೆಯೂ ಕೂಡ ಸಮನಾಗಿರುತ್ತದೆ. ಎಲ್ಲ ಕೋನಗಳ ಅಳತೆ ಸಮನಾಗಿರಬೇಕೆಂದರೆ ಪ್ರತಿಯೊಂದು ಕೋನದ ಅಳತೆ 60 ಡಿಗ್ರಿ ಆಗಿರಬೇಕು. ಏಕೆಂದರೆ 180 ಡಿಗ್ರಿ ಬೈ 3 ಮಾಡಿದಾಗ ನಮಗೆ 60 ಡಿಗ್ರಿ ಉತ್ತರ ದೊರಕುತ್ತದೆ. ಒಂದು ತ್ರಿಭುಜದ ಎರಡು ಕೋನಗಳ ಮೊತ್ತ 135 ಡಿಗ್ರಿ ಆಗಿದೆ. ಆ ಮೂರು ಕೋನಗಳು XYZ ಆಗಿರಲಿ, ಅವುಗಳ ಮೊತ್ತ 180 ಡಿಗ್ರಿ. ಎರಡು ಕೋನಗಳ ಮೊತ್ತ 135 ಡಿಗ್ರಿ ಆದರೆ ಮೂರನೇ ಕೋನದ ಅಳತೆ Z is equal to ಎಷ್ಟು? 180 degree. Z is equal to 180 degree minus 135 degree. ಇದನ್ನು ನಾವು ಕಳೆದಾಗ, ಅಳತೆ ಮಾಡಿದಾಗ ಕಳೆದಾಗ ನಮಗೆ ಬರುವ ಉತ್ತರ 45 ಡಿಗ್ರಿ ಆಗಿರುತ್ತದೆ. ಅದೇ ಥರನಾಗಿ ಚಿತ್ರದಲ್ಲಿ AB ವ್ಯಾಸವಾಗಿದೆ. ಕೋನ ಎನ ಅಳತೆ 40 ಡಿಗ್ರಿ, ಕೋನ ಬಿನ ಅಳತೆ ಎಷ್ಟು ಎಂದು ಕೇಳಿದ್ದಾರೆ. ವಿದ್ಯಾರ್ಥಿಗಳೇ, ಅರ್ಧ ಕೋನದಲ್ಲಿನ ವೃತ್ತ, ಅರ್ಧ ಕೋನದಲ್ಲಿರುವ ಒಂದು ಕೋನದ ಅಳತೆ ಯಾವಾಗಲೂ 90 ಡಿಗ್ರಿ ಆಗಿರುತ್ತದೆ. ನೆನಪಿರಲಿ, ಇದು 90 ಡಿಗ್ರಿ ಆಗಿದೆ. ಈ ಕೋನದ ಅಳತೆ, ಕೋನ ಸಿನ ಅಳತೆ 90 ಡಿಗ್ರಿ ಆಗಿದೆ. ಕೋನ ಸಿನ ಅಳತೆ 90 ಡಿಗ್ರಿ ಆಗಿದೆ. ನೆನಪಿರಲಿ, ಅರ್ಧ ವೃತ್ತ ಖಂಡದಲ್ಲಿನ ಕೋನದ ಅಳತೆ 90 ಡಿಗ್ರಿ ಯಾವಾಗಲೂ ಆಗಿರುತ್ತದೆ. 90 ಡಿಗ್ರಿ ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಸಿ is equal to 180 degree. ಕೋನ ಎನ ಅಳತೆ 40 ಡಿಗ್ರಿ, ಕೋನ ಬಿನ ಅಳತೆ ಕಂಡುಹಿಡಿಯಬೇಕು. ಕೋನ ಬಿ ಮತ್ತು ಕೋನ ಸಿ, ಓಕೆ, ಕೋನ ಬಿ ಎಂದು ತಿಳಿದುಕೊಳ್ಳಿ. 130 ಡಿಗ್ರಿ ಪ್ಲಸ್ ಕೋನ ಸಿ is equal to 180 degree. ಕೋನ ಸಿದ ಅಳತೆ 180 ಡಿಗ್ರಿ ಮೈನಸ್ 130 ಡಿಗ್ರಿ. ಇದು ಕೋನ ಬಿ ಎಂದು ಆಗಬೇಕು. 180 ಮೈನಸ್ 130 50 ಡಿಗ್ರಿ ಆಗಿರುತ್ತದೆ.